ನಮಸ್ತೆ ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಚಿಕ್ಕದಾಗಿ ಹೊಸದಾಗಿ ಯಾರೆಲ್ಲ ನಾಟಿ ಕೋಳಿ ಸಾಕಾಣಿಕೆ ಮಾಡೋದಕ್ಕೆ ಇಂಟ್ರೆಸ್ಟ್ ಇದೆಯೋ ಅವರಿಗೆಲ್ಲ ಒಂದು ಮಾಹಿತಿ ಕೊಡೋದಕ್ಕೆ ಇಷ್ಟಪಡ್ತೀನಿ. ನೀವೇನಾದರೂ ಹೊಸದಾಗಿ ನಾಟಿ ಕೋಳಿ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರೋ, ದೊಡ್ಡ ಮಟ್ಟದಲ್ಲಿ ಸ್ಟಾರ್ಟ್ ಮಾಡೋದಕ್ಕಿಂತ ಚಿಕ್ಕ ಮಟ್ಟದಲ್ಲಿ ಸ್ಟಾರ್ಟ್ ಮಾಡೋದು ತುಂಬ ಉತ್ತಮ ಅಂತೀನಿ. ನೀವೀಗಾಗಲೇ ನೋಡ್ಬೋದು, ಹಿಂದ್ಗಡೆ ಕಾಣ್ತಾ ಇರೋದು ನಮ್ಮ ನಾಟಿ ಕೋಳಿ ಶೆಡ್ಡು. ನಾವು ತುಂಬ ದೊಡ್ಡದಾಗೆ ಕಟ್ಟಿದ್ದೀವಿ. ಇದು ಏನಿಲ್ಲ ಅಂದರೂ ಒಂದು ಇಪ್ಪತ್ತು ಮತ್ತು ಮೂವತ್ತು ಇರುವಂಥ ಶೆಡ್ ಇದು. ತುಂಬ ದೊಡ್ಡದಾಗೆ ಕಟ್ಟಿದ್ದೀನಿ. ಇಷ್ಟು ದೊಡ್ಡದಾಗಿ ಕಟ್ಟುವ ಅವಶ್ಯಕತೆ ಇಲ್ಲ ಸ್ಟಾರ್ಟಿಂಗಲ್ಲಿ. ನಮ್ಮದು ಬೇರೆ ಏನೋ ಪ್ಲ್ಯಾನ್ ಇದೆ, ಸೊ ಹಾಗಾಗಿ ಇಷ್ಟು ದೊಡ್ಡದಾಗೆ ಕಟ್ಟಿದ್ದೀನಿ. ಪ್ಲ್ಯಾನ್ ಏನು ಅಂತ ನಿಮಗೆ ಮುಂದಿನ ವೀಡಿಯೋಗಳಲ್ಲಿ ನಾನು ತಿಳಿಸ್ತೀನಿ. ನಾವು ಕೋಳಿಗಳ ಸಂಖ್ಯೆನ ಹೆಚ್ಚು ಮಾಡಬೇಕು ಅಂತ ಪ್ಲ್ಯಾನ್ ಇದೆ. ಮತ್ತು ನಾವು ಇದು ಕಟ್ಟುವಾಗ ಇದರಲ್ಲಿ ಕೂಡ ಒಂದು ಕುರಿ ಶೆಡ್ಡನ್ನು ಕೂಡ ಪ್ಲ್ಯಾನ್ ಮಾಡಿದ್ವಿ. ಸೊ ಅದು ನಿಮ್ಮ ಮುಂಬರುವ ವಿಡಿಯೋಗಳಲ್ಲಿ ತಿಳಿಸ್ತೀನಿ. ನೀವು ಸ್ಟಾರ್ಟಿಂಗಲ್ಲಿ ಚಿಕ್ಕದಾಗಿ ಸ್ಟಾರ್ಟ್ ಮಾಡೋರು ಅಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಮಾಡೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ನಾಟಿ ಕೋಳಿಗಳು ನಾವು ಫ್ರೀ ರೇಂಜಲ್ಲಿ ನಾಟಿ ಕೋಳಿಗಳನ್ನ ಸಾಕೋದು, ಹೊರಗಡೆ ಬಿಟ್ಟು ಸಾಕೋದು. ಹಾಗಾಗಿ ಅವು ಬೆಳವಣಿಗೆ ಸ್ವಲ್ಪ ನಿಧಾನವಾಗಿರುತ್ತೆ. ನ್ಯಾಚುರಲ್ ಆಗಿ ಅವು ಬೆಳವಣಿಗೆ ಹೊಂದ್ತವೆ. ಏನಿಲ್ಲ ಅಂದರೆ ಒಂದು ಎಂಟು ಒಂಬತ್ತು ತಿಂಗಳು ಬೇಕಾಗುತ್ತೆ ಒಂದು ಕೋಳಿ ಮಾರಾಟಕ್ಕೆ ಬರಬೇಕಂದ್ರೆ. ಏನಿಲ್ಲ ಅಂದರೆ ಮಿನಿಮಮ್ ಏಯ್ಟ್ ಏಯ್ಟ್ ಮಂತ್ಸ್ ಅಂತೂ ಬೇಕಾಗುತ್ತೆ. ಸೊ ಹಾಗಾಗಿ ಅದರಲ್ಲಿ ತಕ್ಷಣ ನಮಗೆ ಹಣ ಕಾಣೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ದೊಡ್ಡ ಮಟ್ಟದಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡಿಕೊಂಡ್ರೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಸೊ ಹಾಗಾಗಿ ನಿಮಗೆ ಇನ್ನೊಂದು ಚಿಕ್ಕ ಮಟ್ಟದಲ್ಲಿ ಸ್ಟಾರ್ಟ್ ಮಾಡೋರಿಗೆ ಚಿಕ್ಕದಾಗಿ ಒಂದು ಚೊಕ್ಕದಾಗಿ ಯಾವ ರೀತಿಯಾಗಿ ಮಾಡ್ಕೊಬೋದು ಅನ್ನೋದಕ್ಕೆ ಒಂದು ಉದಾಹರಣೆನ ಕೊಡ್ತೀನಿ. ನಾವು ಮುಂಚೆ ಸ್ಟಾರ್ಟ್ ಮಾಡಿದ್ದು ಇದೇ ಒಂದು ಕೇಜಲ್ಲಿ. ಆ ಕೇಜನ್ನು ನಿಮಗೆ ತೋರಿಸ್ಬಿಡ್ತೀನಿ ಯಾವ ರೀತಿಯಾಗಿರುತ್ತೆ ಕೇಜ್ ಅದು ಅಂತ. ಈ ರೀತಿಯಾಗಿ ಒಂದು ಹತ್ತು ಹದಿನೈದು ಸಾವಿರ ಕೊಟ್ಟರೆ ಈ ರೀತಿಯಾಗಿ ಒಂದು ಕೇಜನ್ನು ಮಾಡಿಸ್ಕೊಬೋದು ನೀವು. ವೆಲ್ಡಿಂಗ್ ಶಾಪ್ಗೆ ಹೋಗ್ಬಿಟ್ಟು ಈ ರೀತಿಯಾಗಿ ಒಂದು ಚಿಕ್ಕದಾಗಿ ಚೊಕ್ಕದಾಗಿ ಒಂದು ಕೇಜನ್ನು ಮಾಡಿಸ್ಕೊಬೋದು. ಇದರಲ್ಲಿ ಏನಿಲ್ಲ ಅಂದರೂ ನೀವು ಹೊರಗಡೆ ಬಿಟ್ಟು ಸಾಕೋರಾದರೆ, ಇದರಲ್ಲೇ ಇಟ್ಟು ಸಾಕ್ತೀವಿ ಅಂದರೆ ತುಂಬ ಕಷ್ಟ ಆಗುತ್ತೆ, ತುಂಬ ಕಂಜೆಸ್ಟೆಡ್ ಆಗಿಬಿಡುತ್ತೆ, ಕೋಳಿಗಳಿಗೆ ರೋಗಗಳು ಬರುವ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಇದರಲ್ಲೇ ಇಟ್ಟು ಸಾಕೋದು ಬೇಡ. ನೀವು ಹೊರಗಡೆ ಫ್ರೀ ರೇಂಜಲ್ಲಿ ಸಾಕ್ತೀವಿ, ನಿಮಗೇನೋ ಒಂದು ಒಂದು ಎಕರೆ ಅರ್ಧ ಎಕರೆ ಜಾಗ ಇದೆ, ಸೊ ಹೊರಗಡೆ ಬಿಟ್ಟು ಸಾಕ್ಬೋದು, ಸಾಕೋ ವ್ಯವಸ್ಥೆ ಇದೆ ಅಂದರೆ ಈ ರೀತಿಯಾಗಿ ಒಂದು ಹದಿನೈದು ಸಾವಿರದ, ನಾವು ಮಾಡಿಸಿದಾಗ ಹದಿನೈದು ಸಾವಿರ ಆಗಿತ್ತು, ಇವಾಗ ಎಷ್ಟಿದೆಯೋ ಗೊತ್ತಿಲ್ಲ. ಈ ರೀತಿಯಾಗಿ ಒಂದು ಕೇಜನ್ನು ನೀವು ನಿರ್ಮಾಣ ಮಾಡಿಕೊಂಡ್ರೆ ತುಂಬ ಉತ್ತಮ ಆಗುತ್ತೆ. ಇದರಲ್ಲಿ ಏನಿಲ್ಲ ಅಂದರೂ ನೂರು ಕೋಳಿಗಳನ್ನು ಬಿಟ್ಟು ಸಾಕ್ಬೋದು. ಇವಾಗ ನಾವು ಈ ಕೇಜ್ಗಳನ್ನು ಏನಕ್ಕೆ ಉಪಯೋಗಿಸ್ತಾ ಇದ್ದೀವಿ ಅಂದರೆ, ಯಾವುದಾದ್ರೂ ಕೋಳಿಗಳಿಗೆ ಏನಾದರೂ ರೋಗ ಲಕ್ಷಣಗಳು ಕಂಡು ಬಂದಲ್ಲಿ, ಆರೋಗ್ಯ ಸರಿ ಇಲ್ಲ ಅಂದರೆ ಆ ಕೋಳಿಗಳನ್ನು ಮಾತ್ರ ನಾವು ಈ ಕೇಜಲ್ಲಿ ಇಟ್ಬಿಟ್ಟು ಅವಕ್ಕೆ ವಿಶೇಷವಾದ ಆರೈಕೆ ಮತ್ತು ಮನೆಮದ್ದುಗಳನ್ನು ಕೊಡ್ತೀವಿ. ಸೊ ಅದಕ್ಕೋಸ್ಕರ ಬಳಸ್ತಾ ಇದ್ದೀವಿ. ನಿಮಗೆ ಈ ಶೆಡ್ಡು ಕೂಡ ನಾನು ನೀಟಾಗಿ ತೋರಿಸ್ಬಿಡ್ತೀನಿ ಯಾವ ರೀತಿಯಾಗಿ ನಿರ್ಮಾಣ ಮಾಡಿದ್ದೀವಿ ಅಂತ. ಈ ಶೆಡ್ ನಿರ್ಮಾಣ ಮಾಡೋದಕ್ಕೆ ಏನಿಲ್ಲ ಅಂದರೂ ಒಂದು one lakh seventy five thousand ಖರ್ಚಾಗಿದೆ. ಮೆಸ್ಸೆಲ್ಲ ಹಾಕ್ಸಿದ್ದೀವಿ, ತುಂಬ ಸ್ಟ್ಯಾಂಡರ್ಡಾಗೆ ಮಾಡಿದ್ದೀವಿ ಶೆಡ್ಡನ್ನು. ತುಂಬ ಖರ್ಚು ಮಾಡಿದ್ದೀವಿ, ಇಷ್ಟೊಂದೆಲ್ಲ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ಸೊ ನಾವು ಇದರಲ್ಲಿ ಕುರಿ ಗೋಟ್ ಫಾರಮ್ ಮಾಡೋ ಒಂದು ಪ್ಲ್ಯಾನ್ ಕೂಡ ಇದೆ ಫ್ಯೂಚರಲ್ಲಿ. ಹಾಗಾಗಿ ಸ್ವಲ್ಪ ದೊಡ್ಡದಕ್ಕೆ ಮಾಡಿದ್ದೀನಿ. ಕೋಳಿಗಳಿಗೆ ಇಷ್ಟೆಲ್ಲ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ಕೋಳಿಗಳಿಗೆ ಸಪ್ರೇಟಾಗಿ ಸಿಂಪಲಾಗಿ ಒಂದು ಶೆಡ್ ಮಾಡ್ತೀನಿ. ಇದನ್ನು ಕುರಿ ಶೆಡ್ ಆಗಿ ಕನ್ವರ್ಟ್ ಮಾಡೋ ಪ್ಲ್ಯಾನ್ ಇದೆ. ಸೊ ಹಾಗಾಗಿ ಯಾರಿಗೆಲ್ಲ ಒಂದು ಇಂಟ್ರೆಸ್ಟ್ ಇದೆ ನಾಟಿ ಕೋಳಿನ ಸಾಕಬೇಕು ಚಿಕ್ಕ ಮಟ್ಟದಲ್ಲಿ ಅಂತ, ಅವರೆಲ್ಲ ಈ ರೀತಿಯಾಗಿ ಒಂದು ಚಿಕ್ಕದಾಗಿ ಒಂದು ಕೇಜನ್ನು ನಿರ್ಮಾಣ ಮಾಡಿಕೊಂಡ್ರೆ ತುಂಬ ಉತ್ತಮ ಆಗುತ್ತೆ. ಈ ರೀತಿಯಾಗಿ ಸ್ಟಾರ್ಟಿಂಗ್ ಮಾಡಿ ನಿಮಗೆ ಗೊತ್ತಾಗುತ್ತೆ ಅದರ ಅಡ್ವಾಂಟೇಜಸ್, ಡಿಸ್ಅಡ್ವಾಂಟೇಜಸ್ ಏನು ಅಂತ ನಿಮಗೆ ಗೊತ್ತಾಗುತ್ತೆ. ಮಾರ್ಕೆಟಿಂಗ್ ಮಾಡೋದು ಹೇಗೆ ಅಂತ ಕಲಿಬೋದು ನೀವು. ನೂರು ಕೋಳಿಗಳಿದ್ದರೆ ಸಾಕು, ಯಾವ ರೀತಿ ಡಿಮ್ಯಾಂಡ್ ಇದೆ ನಿಮ್ಮಲ್ಲಿ ಅಂತ ಗೊತ್ತಾಗುತ್ತೆ. ಸೊ ಆಮೇಲೆ ನೀವು ನಿಮ್ಮ ಡಿಮ್ಯಾಂಡನ್ನು ನೋಡಿಕೊಂಡು ಮುಂದೆ ಎಕ್ಸ್ಪ್ಯಾಂಡ್ ಮಾಡ್ಕೊಬೋದು ನಿಮ್ಮ ಬಿಸ್ನೆಸ್ನ. ಸೊ ಇದಾಗಿತ್ತು ಇವತ್ತಿನ ಮಾಹಿತಿ. ಇನ್ನು ಹೆಚ್ಚಿನ ಈ ರೀತಿಯ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಏನಾದರೂ ಮಾಹಿತಿ ಬೇಕಾದರೆ ಕಮೆಂಟಲ್ಲಿ ತಿಳಿಸಿ, ನಾನು ನಿಮಗೆ ಮಾಹಿತಿ ಕೊಡ್ತೀನಿ. ಧನ್ಯವಾದಗಳು.